ಹರೇ ಶ್ರೀನಿವಾಸ ಗುರು ರಾಘವೇಂದ್ರ ಹರೇ ಪಾಂಡುರಂಗ. ನನ್ನ ಹಿಂದಿನ ಒಂದು ಜ್ಞಾನಸತ್ರದಲ್ಲಿ ಒಂದು ವಿಚಾರವನ್ನು ಹೇಳಿದೆ. ಪಾಂಡುರಂಗ ಪಾಂಡುರಂಗ ಎನ್ನ ಆತ್ಮರಂಗ, ತಾಳಲಾರನೆಯ ಭಂಗ ತೊರೆದು ನಿನ್ನ ಸಂಘ ಅನ್ನೋದರ ಬಗ್ಗೆ ಆ ವಿಚಾರವನ್ನು ಹೇಳೋದ್ರಲ್ಲಿ ಆ ಎರಡನೆಯ ನುಡಿಯನ್ನ ನಾವಿಲ್ಲಿ ತೆಗೆದುಕೊಳ್ಳೋಣ. ಆ ಎರಡನೇ ನುಡಿಯಲ್ಲಿ ಪಾದ ಸ್ಪರ್ಶ ಮಾಡಿದಾಗ ಜೀವವೆಂಬ ಅನುಭವದಾಗ, ವಿಠಲನೆಂದು ನುಡಿಯುವಾಗ ಕೈಯ ಹಿಡಿದ ಪಾಂಡುರಂಗ ಅಂತ. ಅಂದ್ರೆ ನಾವು ಪ್ರತಿ ಬಾರಿ ನಮ್ಮ ಮಂಟಿ ವಿಠಲನ ದೇವಸ್ಥಾನಕ್ಕೆ ನಾವೆಲ್ಲ ಭಕ್ತಾದಿಗಳು ಬರ್ತಾ ಇದ್ದೇವೆ. ಸೊ ಇವತ್ತಿನ ದಿವಸ ಕೂಡ ನಮ್ಮ ಭಜನಾ ಮಂಡಳಿಯವರು, ತಮ್ಮ ಹೆಸರು ಗೊತ್ತಾಗಿದೆ, ತಮ್ಮ ಭಜನಾ ಮಂಡಳಿ ಮಹಾಗಣಪತಿ ಭಜನಾ ಮಂಡಳಿಯವರು ನಮ್ಮ ಶ್ರೀಮತಿ ಸುಮಾ ಶ್ರೀಧರ್ ಅವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಎಲ್ಲ ಬಂದು ಒಂದು ಭಜನಾ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀರಾ. ನೀವುಗಳೆಲ್ಲರೂ ಬರಬೇಕಾದ್ರೂ ಕೂಡ ಅವನ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡ್ತೀವಿ. ಆ ಯಾವ ರೀತಿ ನಾವು ಪಾದವನ್ನು ಮುಟ್ತಾ ಇದ್ದೀವಿ? ಪಾದ ಸ್ಪರ್ಶ ಮಾಡಿದಾಗ ಜೀವವೆಂಬ ಅನುಭವದಾಗ, ಅಂದ್ರೆ ಅವನ ಪಾದವನ್ನು ಸ್ಪರ್ಶ ಮಾಡಿದ್ರೆ ಯಾವ ರೀತಿ ಅನುಭವ ಆಗಬೇಕು ಅಂದ್ರೆ, ಒಂದು ಜೀವ ನಿಂತ್ರೆ, ಜೀವವಿರ್ತಕ್ಕಂತಹ ಒಂದು ವ್ಯಕ್ತಿ ನಿಂತ್ರೆ ಆತನ ಪಾದವನ್ನ ಯಾವ ರೀತಿ ಸ್ಪರ್ಶ ಮಾಡಿದರೆ ಚರ್ಮದ ಅನುಭವ ಆಗ್ತದೋ ಆ ಅನುಭವ ಆಗುತ್ತಂತೆ. ಅದಕ್ಕೆ ಹೇಳ್ತಾರೆ ಜೀವವೆಂಬ ಅನುಭವದಾಗ. ಆ ಜೀವವೆಂಬ ಒಂದು ಜೀವ ಎಂಬ ಒಂದು ಜೀವಿಯ ಪಾದವನ್ನು ಮುಟ್ಟಿದರೆ ಯಾವ ಸ್ಪರ್ಶದ ಅನುಭವ ಆಗ್ತದೋ ಆ ಅನುಭವ ಆಗ್ಬೇಕು ನಮಗೆ ಅವನ ಪಾದವನ್ನು ಮುಟ್ಟಿದಾಗ. ಅವ ಮುಟ್ಟಿದಾಗ ಆ ಅನುಭವ ಆದಾಗ ವಿಠಲನೆಂದು ನುಡಿಯುವಾಗ ನಾವು ವಿಠಲ ಅಂತ ಹೇಳ್ಬೇಕಂತೆ. ಅವನ ಪಾದ ಮುಟ್ಟಿ ನಮಸ್ಕಾರ ಮಾಡಿದ್ರೆ ಚರ್ಮದ ಪಾದವನ್ನು ಮುಟ್ಟಿದ್ರೆ ಯಾವ ರೀತಿ ಬರುತ್ತೆ ಸ್ಪರ್ಶ ಮಾಡುವ ಅನುಭವ, ಆ ಅನುಭವದ ಜೊತೆಗೆ ವಿಠಲ ಎಂಬುದಾಗಿ ನಾವು ಉಚ್ಚಾರ ಮಾಡಿದ್ರೆ ಆವಾಗ ಆತ ಕೈಯನ್ನು ನೀಡ್ತಾನೆ. ಇಂತಹ ಅದ್ಭುತವಾಗಿರ್ತಕ್ಕಂತಹ ಪಾಂಡುರಂಗನ ಪಾದವನ್ನ ನಾವೆಲ್ಲರೂ ಕೂಡ ಸ್ಪರ್ಶ ಮಾಡಿ ಜೀವವೆಂಬ ಅನುಭವವನ್ನು ನಾವು ಪಡೆದು ಅವನ ಅನುಗ್ರಹವನ್ನು ನಾವೆಲ್ಲರೂ ಕೂಡ ಪಡೆಯೋಣ ಅಂತ ಹೇಳ್ತಾ ಹರೇ ಶ್ರೀನಿವಾಸ.